ಸಾಹಸ ಸಿಂಹ ವಿಷ್ಣುವರ್ಧನ ಕನ್ನಡ ಚಿತ್ರರಂಗ ಕಂಡ ಅಪ್ರತಿಮ ನಟ. ತಮ್ಮ ನಟನೆಯ ಮೂಲಕ ವಿಶಿಷ್ಟ ಮ್ಯಾನರಿಸಂ ಮೂಲಕ ನೋಡುಗರಿಗೆ ಮೋಡಿ ಮಾಡುತ್ತಿದ್ದ ಮಹಾನ್ ಕಲಾವಿದ. ನಾಗರ ಹಾವು ಚಿತ್ರದಿಂದ ಆಪ್ತ ರಕ್ಷಕ ಚಿತ್ರದ ತನಕ ಅಭಿಮಾನಿಗಳನ್ನು ರಂಜಿಸುತ್ತಲೇ ಬಂದ ಅಭಿನಯ ಭಾರ್ಗವ. ಪಾತ್ರ ಯಾವುದೇ ಆದರೂ ತಾವೇ ಪಾತ್ರವಾಗಿ ಬಿಡುತ್ತಿದ್ದರು. ಎಲ್ಲ ವಯೋಮಾನದವರ ಪಾಲಿಗೂ ವಿಷ್ಣುವರ್ಧನ್ ನಟನೆ ಅಚ್ಚುಮೆಚ್ಚು. ತಮ್ಮ ಪಾತ್ರಗಳ ಮೂಲಕ ಇನ್ನೂ ಜೀವಂತವಾಗಿರುವ ಅಪರೂಪದ ಕಲಾವಿದ. ನಾನು ಎನ್ನುವುದಕ್ಕಿಂತ ನಾವು ಎಂದರೆ ಒಂದು ಮನೆ, ಒಂದು ದೇಶ ಕಟ್ಟಬಹುದು.